ಹ್ಞೂ ಇದನ್ನೆಲ್ಲ ಉತ್ತರ ಐತಲ್ಲ, ಪಕ್ಕದಾಗ ಬರ್ಕೊಂಬಿಡ್ರಿ. ಹೋಗು ಹೋಗು, ಪಕ್ಕದಾಗ ಬರೀರಿ. ಈಗ ಅದ್ರ ಬಿಡ್ಬೇಕು ಮೊದ್ಲು ಪಕ್ಕದಾಗ. ಹಾಂ, ಪುಸ್ತಕನೇ ಬರ್ಕೊಂಬಿಡ್ರಿ. ಹಾಂ, ರೈಟ್ ಹಾಕೊಂಬಿಡ್ರಿ. ಮಾಡ್ಕೊ. ಯಾರ ಮಾಡಿದ್ರೇನು ಫಸ್ಟ್ ಲೆಕ್ಕ?
ನಾ ಮಾಡೀನ್ರಿ. ನಾ ಮಾಡೀನ್ರಿ.
ಬಂದಿಲ್ಲ? ಬಂದ? ಹಾಂ, ಬರ್ಲಿ ಬಿಡು, ಬರ್ಲಿ ಬಿಡು. ನೀ ಏನು ಕುಂದ್ರು, ನೀವು ಬಡ ಬಡ ಬರೀ. ಹಾಳಾದವ್ರ ಜೋಡಿ ಹಾಳಾಗಬೇಡ್ರಿ ನೀವು. ಏನಂತಾರಲ್ಲ ಅದು ಹಂಗಾಗತ್ತದು. ಬಡಿ ಬಡಿ ಬರೀ. ಖಾಜಾ
ಬರ್ಲಿ.
ಯಾಕೆ ಹೋಗಿರಪ್ಪ?
ನಮ್ಮ ಅಪ್ಪ ಊರಿಗೆ ಹೋದ್ರ ರೀ, ಎಣ್ಣೆ ಕಸ್ ಹೋಗಂದ್ರಿ, ಹೋಗ್ ಬಂದ್ರಿ.
ಹ್ಞೂ, ಎನ್ನಿ
ಎಣ್ಣೆ ಕಸ್
ನೋಡಲ್ಲಿದ ಏನೋ ಸ್ವಲ್ಪ ಇದಿಲ್ಲಲ್ಲ, ಯಾರು ಇಲ್ಲ ನಿಮ್ಮ ಮನ್ಯಾಗ.
ಇಲ್ರಿ, ಊರಿಗೆ
ಮತ್ತೆ ಈಗ ಲೆಕ್ಕ ಯಾರು ತಿಳಿಸ್ಬೇಕಲ್ಲ ನಿನಗೆ? ನಿನಗೆ ಲೆಕ್ಕ ಯಾರು ತಿಳಿಸ್ಬೇಕಲ್ಲ? ಒಂದು ಅಭ್ಯಾಸ ಆತು ಈಗ. ನಿಮ್ಮ ಮನೆಗೆ ಯಾಕೆ ಹೋಗಿದ್ದಿ? ಮನೆಗೆ ಯಾಕೆ ಹೋಗಿದ್ದಿ?
ಹ್ಞೂ, ನಮ್ಮ ಅಪ್ಪ ಕರ್ತ್ರಿ.
ಇಲ್ಲಿ ಸಾಲಿಗೆ ಬಂದಿದ್ರಾ?
ಹ್ಞೂ.
ಸಾಲಿಗೆ ಬಂದು ಕರೆದ್ರಾ?
ಹ್ಞೂ ರೀ, ಅಲ್ಲಿ.
ಮತ್ತೆ ಹೇಳಿ ಹೋದೆ ನನಗೆ ನೀನು.
ಇಲ್ಲ.
ಮತ್ತೆ ಹೆಂಗೆ ಮಾಡೋದು ಈಗ? ಸರ್ ಕಡೆ ಕರ್ಕೊಂಡು ಹೋಗಲ್ಲ ನಿನಗೆ?
ಹ್ಞೂ.
ಈಗ ಅಭ್ಯಾಸ ಮುಗೀತಿಲ್ಲಪ್ಪ ಒಂದು. ಅಲ್ಲ, ಹೆಂಡಿ ಕಸ ಬೆಳೆಯಾಕ ಮುಂಜಾನೆ ಇಲ್ಲ ಟೈಮು. ನಿಮ್ಮ ಅಪ್ಪಾರಿಗೇನ ಮನಸ್ಸಾಕತ್ತೀರ ಸಾಲಿ ಟೈಮ್ನಾಗ ಹುಡುಗರು ಹೆಂಡಿ ಕಸ ಬೆಳೆಯಾಕ ಹಚ್ಚುದು. ಮತ್ತೆ ನಾವು ನಾವು ಹೇಳಿದ ಅಭ್ಯಾಸ ಯಾರು ಹೇಳ್ಬೇಕು ನಿನಗ? ಹೊಳ ಮಳ ಹೇಳಕ್ ಟೈಮ್ ಇರ್ತೈತೇನಪ್ಪ? ಒಂದು ಪೀರಿಯಡ್ ಮುಗಿಬೇಕಂತಂದ್ರೆ ಅಷ್ಟು ಇದು ಇಲ್ಲ. ನೀವು ಏನು ಮಾಡ್ತೀರಿ ಮಾಡೋ ಕುಂದ್ರು ಹೋಗತ್ತಾಗ. ಹೆಂಡಿ ಕಸ ಬೆಳ್ಯಾಕ ಹೋಗು, ನೀವು ಊರು ಅಡ್ಡಾಡಿ ಬಾ, ನನಗೇನು ಆಗ್ಬೇಕಾಗೈತಿ? ಸ್ವಲ್ಪ ಅಂದ್ರೆ ಸ್ವಲ್ಪ ಸ್ವಾದಿಲ್ಲ. ಬಡಬರ್ ಬರ್ಕೋರಿ ನೋಡ್ರಿ, ಎಲ್ಲಾರ ಈ ಕಡೆ ನೋಡ್ರಿ. ಅದನ್ನ ಬರೀದು ಬಿಡ್ರಿ ಈಗ. ಸ್ವಲ್ಪ ನೋಡ್ರಿ ಲೆಕ್ಕ ನೋಡ್ತೀರಾ ರಾಹುಲ? ನೋಡ್ತೀರಿ? ಹಾ, ಈಗ ಈ ಲೆಕ್ಕ ತಿಳಿಸ್ತೀನಿ ನೋಡಿ ನಾನು. ಈ ಸಂಕಲನವನ್ನು ನಾನು ಒಂದ್ರ ಕೆಳಗೆ ಒಂದು ಹಚ್ಕೊಳಂಗಿಲ್ಲ, ಇಲ್ಲೇ ಇಲ್ಲೇ ಮಾಡ್ತೀನಿ ನಾನು. ಹೌದಾ? ಹೆಂಗೆ ಮಾಡ್ತೀನಿ ಅನ್ನೋದು ನೋಡ್ಕೋತ ಹೋಗ್ರಿ. ಈಗ ಇದನ್ನ ಒಂದೇದು ಸಂಖ್ಯೆ ಓದ್ರಿ ಇದನ್ನ. ತಪ್ಪು ತಪ್ಪು, ವೆರಿ ಗುಡ್. ಮೂವತ್ತಾರು ಸಾವಿರ ಇದು ಹೌದಿಲ್ಲ? ಹಾ, ಈಗ ಇದ್ರೊಳಗೆ ಹೇಳ್ರಿ, ಮೂವತ್ತೆರಡು ಸಾವಿರದ ಐನೂರ ಮೂವತ್ತೆರಡರೊಳಗೆ ಬಿಡಿ ಸ್ಥಾನ ಯಾವುದು? ಎಷ್ಟು? ಎರಡು, ಹೌದಿಲ್ಲ? ಇದು ಎರಡು. ಇದ್ರೊಳಗೆ ಬಿಡಿ ಸ್ಥಾನ ಯಾವುದು? ಹಾ, ಅದರ ಅರ್ಥ ಏನು? ಈಗ ನೋಡ್ರಿ, ನೋಡ್ರಿ, ಈಗ ಯಾವಾಗಲೂ ಕೂಡ್ಸು ಮುಂದ ಕೂಡ್ಸು ಮುಂದೆ ಏನ್ ಮಾಡ್ಬೇಕಂತ ಹೇಳಿ ನಾನು? ಮ್ಯಾಲಿನ ಸಂಖ್ಯೆಗೆ ಕೆಳಗಿನ ಸಂಖ್ಯೆ ಕೂಡಿಸ್ಬೇಕಂತ ಹೇಳಿನಿ, ಹೌದಿಲ್ಲ? ಹಂಗಾರೆ ಮ್ಯಾಲಿನ ಸಂಖ್ಯೆ ಬಿಡಿ ಒಳಗೆ ಎಷ್ಟೈತಿ? ಕೆಳಗಿನ ಸಂಖ್ಯೆ ಬಿಡಿ ಒಳಗೆ ಎಷ್ಟೈತಿ? ಎಷ್ಟಾತು? ಹಾ, ಹಿಂಗ ಒಂಬತ್ತು ಹಚ್ಬೋದಾ? ಹಚ್ಬೋದಾ? ಹಾ, ಖಾಜಾ ಇಲ್ಲಿ ಮುಂದ್ಕತ್ತಪ್ಪ, ನೀವು ಈ ಲೆಕ್ಕ ಮಾಡ್ಬೇಕು. ನಾ ಹೇಳ್ತೀನಿ ನೋಡಿ, ಈಗ ನಿಮ್ಮನ್ನ ಕರೆದು ಹೇಳ್ತೀನಿ ನಾನು. ಇದನ್ನ ಲೆಕ್ಕ ಹೊಳ ಹಚ್ತೀನಿ ನಾಳೆ, ಇದ್ರ ಮೇಲೆ ಪರೀಕ್ಷೆ, ನಾಳೆ ಇದ್ರ ಮೇಲೆ ಪರೀಕ್ಷೆ. ಹಾ, ಇನ್ನಿಲ್ಲಿ ಬರ್ರಿ. ಹತ್ತರ ಸ್ಥಾನದೊಳಗೆ ಮ್ಯಾಲೆ ಎಷ್ಟೈತಿ? ಎಲ್ಲಾರು ಹೇಳ್ರಿ. ಹತ್ತರ ಸ್ಥಾನದೊಳಗೆ ಮ್ಯಾಲೆ ಕೆಳಗೆ ಎಷ್ಟೈತಿ? ಕೂಡಿಸ್ರಿ, ನಾಲ್ಕು. ನೂರು ಸ್ಥಾನದೊಳಗೆ ಮ್ಯಾಲೆ ಎಷ್ಟೈತಿ? ಕೆಳಗೆ ಎಷ್ಟೈತಿ? ಎಷ್ಟಾತು? ಸಾವಿರ ಸ್ಥಾನದೊಳಗೆ ಮ್ಯಾಲೆ ಎಷ್ಟೈತಿ? ಕೆಳಗೆ ಎಷ್ಟೈತಿ? ಎಷ್ಟಾತು? ಹತ್ತು ಸಾವಿರ ಸ್ಥಾನದೊಳಗೆ ಮ್ಯಾಲೆ ಎಷ್ಟೈತಿ? ಕೆಳಗೆ ಎಷ್ಟೈತಿ? ಎಷ್ಟಾತು? ಹಂಗಾರೆ ಓದ್ರಿ ಇದನ್ನ. ಎಷ್ಟು ಮಂದಿಗೆ ತಿಳಿತ್ ಲೆಕ್ಕ? ಎಲ್ಲರೂ ತಿಳಿತಾ? Very good. ಎಲ್ಲ ಉಳಿದುದೆಲ್ಲ ಹಿಂಗೆ ಮಾಡೋದು. ತಿಳಿಸ್ಬಿಡ್ಲಾ? ಹಾಂ, ಒಂದೇ ಸೆಕೆಂಡ್. ಹಾಂ, ನೀವು ಇಲ್ಲಿ ಕುಂದ್ರು ಕುರ್ಚಿ. ನೋಡ್ತೀರಾ? ಈಗ ನಾ ಕೇಳೋದಿಲ್ಲ, ಹಂಗ ಮಾಡ್ಕೊತ ಹೋಗ್ತೀನಿ ನಾನು. ಏ, ನಾನು ಕೇಳೋದಿಲ್ಲ, ಈಗ ಬಡ ಬಡ ಹಂಗ ಮಾಡ್ಕೊತ ಹೋಗ್ತೀನಿ. ನೋಡ್ತೀರಾ ಇಲ್ರಿ ಎಲ್ಲರೂ? ನೋಡಿ, ಈಗ ಇದನ್ನ ಓದ್ತೀನಿ ನೋಡಿ ನಾನು. ಸಮೀರಾ ಕೇಳಕಂದ್ರು ನೀನ್ ಮಾಡ್ತೀಯಾ? ನೀ ಮಾಡ್ತೀಯಾ? ಕುಂದ್ರ, ನೀನು ಸ್ವಲ್ಪ ಮಾಡು, ನೀನು ಸ್ವಲ್ಪ ಮಾಡು. ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ತೊಂಬತ್ತು, ಅರವತ್ತೊಂದು ಸಾವಿರದ ಮೂರ್ನೂರ ಆರು ಐತಿ. ಇಲ್ಲಿ ಮ್ಯಾಲೆ ಬಿಡಿ ಒಳಗೆ ಸೊನ್ನೆ ಐತಿ, ಕೆಳಗೆ ಬಿಡಿ ಒಳಗೆ ಆರು ಐತಿ. ಸೊನ್ನೆ ಆರು ಎಷ್ಟಾತು? ಆರಾಗುತ್ತೆ. ಇಲ್ಲಿ ಹತ್ತರ ಸ್ಥಾನದೊಳಗೆ ಒಂಬತ್ತು ಐತಿ, ಇಲ್ಲಿ ಹತ್ತರ ಸ್ಥಾನ ಸೊನ್ನೆ ಐತಿ. ಒಂಬತ್ತು ಸೊನ್ನೆ ಒಂಬತ್ತು. ನೂರು ಸ್ಥಾನದೊಳಗೆ ಇಲ್ಲಿ ನಾಲ್ಕು ಐತಿ, ಇಲ್ಲಿ ನೂರು ಸ್ಥಾನದೊಳಗೆ ಮೂರು ಐತಿ. ಎಷ್ಟಾತು? ಏಳು. ದಸ ಸಾವಿರ ಸ್ಥಾನದೊಳಗ
ಎಂಟು.
ಎಂಟು. ದಸ ಸಾವಿರ ಸ್ಥಾನದೊಳಗ ಎಷ್ಟಾತು?
ಒಂದು. ಒಂಬತ್ತು.
ಆ, ಇಲ್ಲ, ದಸ ಈಗ ದಸ ಸಾವಿರ ಬಂತು, ಇದು ಸಾವಿರ ಸ್ಥಾನ. ದಸ ಸಾವಿರ ಸ್ಥಾನದೊಳಗೆ ಇಲ್ಲಿ ಎರಡು ಐತಿ, ಇಲ್ಲಿ ಆರು ಐತಿ. ಎಷ್ಟಾತು?
ಎಂಟು.
ಎಂಟು. ಎಷ್ಟು ಮಂದಿಗೆ ತಿಳಿತು? ಹೌದು, ಎಷ್ಟು ಮಂದಿಗೆ ತಿಳಿತು? ಸೂಪರ್. ಹಾ,
ನನ್ನ ಕೈ.
ಏ ಬೀರಪ್ಪ, ನೀ ಚೈನಾ ಬಿಟ್ಟು ಬರ್ತೀರಿ ಮನ್ಯಾಗ, ದಂಡ ದಂಡ ಹಾಕ್ತಾರ ನೋಡಿ ಅವ್ರ ಲೀಡರ್ಗಳು.
ಚೈನಾ ತಗ್ಸಿನ್ರಿ, ತೆಗೆದ್ರು ಹೊಳ್ಳಿ ನೋಡ್ರಿ, ಇನ್ನ ತೆಗ್ದೈತೇನ್ರಿ.
ಈಗ ಅವರು ಲೀಡರ್ಗಳು ಹೇಳ್ದಂಗೆ ಮಾಡ್ಬೇಕು ಅಷ್ಟೇ. ಏಯ್ ಸುಮ್ಮಿರು, ಇವತ್ತೊಂದು ದಿವಸ ಅವಕಾಶ ಕೊಡ್ರಿ ಅವ್ರಿಗೆ. ನಾಳೆ ದಿವಸ ನಾಳೆ ಇರಂಗಿಲ್ಲ. ಈ ವಿಡಿಯೋ ನೋಡ್ತೀರಾ ಎಲ್ಲರೂ? ಏಯ್ ವಿಡಿಯೋ ನೋಡ್ತೀರಾ? ಸಾಮ್ ಯಾಕೋ
ಬಂದ್ರಿ ಅಡೆ ಒಬ್ಬನೇ ಇವನ ಜಜ್ಜನ್ ನೋಡ್ರಿ, ಸಿರ್ಸಾಲಿ ರೀ.
ಶ್ರೀಶೈಲ ಒದ್ದಿಯಾ?
ಜಜ್ಜನ್ ಬಂದ್ರಿ, ಜಜ್ಜನ್ರಿ, ಬರ್ದಾನ್ರಿ.
ಸುಮ್ಮಿರು.
ಇವ ಹೇಳ್ಕೊಡ್ತಾನ್ರಿ, ಇವ್ರು ಹೇಳ್ಕೊಡ್ತಾರ್ರಿ ಇಬ್ರು.
ನಾ ಸಾಧ್ಯಾಗಿ ಹೇಳ್ಕೊಟ್ಟಿಲ್ರಿ.
ಮತ್ತ ಅವ ಹೆಂಗ್ ಬಿಡಕ್ ಬರ್ತಿದ್ನ?
ಮತ್ತೆ ಹೇಳ್ತಾರಲ್ಲ ಅವರು.
ಬಾಳ ಆಟ ಕೊಡಕ್ ಬಂದಿವ್ರಿ ನಾವ್ರಿ.
ಸುಮ್ಮಿರ.
ಹೇಳ್ಕೊಟ್ಟನ್ರಿ.
ಎದ್ರ ಸಲ ಹೇಳ್ಕೊಟ್ಟಿ?
ಟೀಚರ್, ನಮ್ ಬಾಳ ಕೊಡ್ರಿ ಆಟ ಅಂದ್ರಿ.
ಸುಮ್ಮಿರ, ಇವ್ ಮಾಡ್ಬಿಡ್ತಾನೆ ಮೊದಲು. ಎದಕ್ಕೆ ಜಿದ್ದಿದ್ದೆ ಅವಂಗ?
ಬಾಳ್ ಕೊಡ್ರಿ.
ಒದ್ಯಾ?
ಒದ್ದಿಲ್ರಿ.
ಹಾ.
ಆ ಎದಿ ಮ್ಯಾಗ ಹುಡ್ಕೊಂತೀರಿ.
ಈಗ ಅವ್ನು ತಡಿ ಸುಮ್ಮಿರ. ಮೂರು ದಿವಸ ಆತ ಅವ್ನು ವಾಂತಿ ಚಾಲು ಆಗಿ. ನೀನೇ ಜವಾಬ್ದಾರಿ ಅದಕ್ಕೆ. ಅವ್ರ ಮನ್ಯಾಗ ಗೊತ್ತಿಲ್ಲ, ಅವ್ರ ಮನ್ಯಾಗ ಗೊತ್ತಿಲ್ಲ. ಎಲ್ಲಿ ಬೇಕಲ್ಲೇ ಗುದ್ದಿ ಅಂತಲ್ಲ ಯಾಕ?
ಅವನು ಗುದ್ದಾನ್ರಿ.
ಹೌದಾ? ಸರಿ ಸರಿ.
ಇಲ್ರಿ, ಗುದ್ದಿಲ್ರಿ. ಇವನ ಬಾಳ ಗುದ್ದಿಲ್ರಿ. ಕೈ ಜಗ್ಗಿ ಅಂತ ಹೋಗಿ ಬಿಟ್ನ್ರಿ.
ಅದು ಬಾಲ್ ಯಾರ್ದು?
ಹೌದ್ರಿ, ಅದು ಇಲ್ಲಿ
ಬಾಲ್ ಇಲ್ಲ ಬರ್ತೈತಿ ನಿಮ್ದು.
ಟೀಚರ್, ಅಲ್ಲಿ ಆಟ ಆಡಕ್ ಹಚ್ಚಿದ್ವಿ ಅಲ್ರಿ.
ನನಗೇನು ಗೊತ್ತಿಲ್ಲ. ಏ ಸುಮ್ಮಿರ. ನೀವು ಇರ್ತೀರಲ್ಲ. ನೀವು ಒಂದೇದಾಗಿ ಯಾರೋ ಬಾಲ್ ತರಂಗಿಲ್ಲ. ನಿಮ್ ಬಾಲ್ ಅವ್ರ ಕಡೆ ಹೋದ್ರೆ ನಾನು ನಿಮಗೆ ಬಡಿತೀನಿ. ಏಯ್ ಸುಮಿರ, ನಿಮ್ ಬಾಲ್ ಅವ್ರ ಕಡೆ ಹೋದ್ರ ನಾ ನಿಮ್ಗೆ ಬಡಿತೀನಿ. ನಿಮ್ ಬಾಲ್ ಈಚೆ ಕಡೆ ಬಂದ್ರೆ ನಾನು ನಿಮಗೆ ಬಡಿತೀನಿ. ಬಾಲ್ ಕೊಡಂತ ಕೂಡ ಕೊಟ್ಟು ಬಿಡ್ಬೇಕು. ಜಗ್ಗ್ಯಾಡಿ ನೀ ಅದನ್ನ ಮಾಡಿದೆ ಅಂತಂದ್ರೆ ಮತ್ತೆ ನಿನಗೆ ನೋಡ್ಲಿ, ನಿಮ್ಮ ಮನೇಲಿ ಪಾಲಕ ಕಳಿಸ್ತೀನಿ. ಈಗ ಅವಂಗ ಮೂರು ದಿವಸ ಆತು ವಾಂತಿ ಚಲೋ ಆಗೈತಿ. ಈಗ ಹೇಳಿದ್ರಿ ಹುಡುಗರು, ಆ ಜಲಮ್ ಹೋದ್ರೆ ಏನ್ ಮಾಡ್ತಿ? ಉಳ್ಳಾಡಿಸಿ ಬಡಿ. ದೊಡ್ಡವರಾಗಿರ ನೀವು. ನೀ ಯಾಕೆ ಹೇಳ್ಕೊಡ್ತೀಯಪ್ಪ?
ಹೇಳ್ಕೊಟ್ಟಿಲ್ರಿ. ಬಾಳ ಕೊಡೋಣ ಅಂದ್ರ ಆಟ ಕೇಳಿವ್ರಿ ನಾವ್ರಿ.
ಇಲ್ಲಿ ಮೂಲೆ, ಇಲ್ಲಿ ಮೂಲ್ಯಾಗ ಒತ್ತಾರಿ ಟೀಚರ್, ಹೋಯ್ತಲ್ಲಿ ಮೂಲ್ಯಾಗ ಒತ್ತಾನ್ರಿ.
ಹೇಳ್ಕೊಡ್ದ
ಸರಿ, ನಾ ಏನ್ ಮಾಡೇನ್ರಿ, ನಾನು ಹಿಂಗ್ ಬಾ ಹೋದೆ ರೀ.
ಅವ್ರು ಹೇಳ್ಕೊಡ್ತಾರ ಬರ್ರಿ.
ಅಲ್ಲಿ ಹೋಗಿ ನಾನು ಮೂಲ್ಯಾಗ ಗೊತ್ತೇನ್ರಿ, ಅವರ ಕೇಳ್ರಿ.
ಇಲ್ರಿ, ಹೇಳ್ಕೊಡ್ತಾರ ಬರೀ, ಹೇಳ್ಕೊಡ್ತಾರ ಇವ್ರು.
ಯಾವ
ಕೇಳ್ರಿ ಅಲ್ಲಿ ಇವ್ರ ಹುಡುಗರ್ ಕೇಳ್ರಿ.
ನೀವು ಪುಡಾರ್ತನ ಮಾಡಿದ್ರೆ ನಾನು ನಿಮ್ ಜೋಡಿ ಮಾತಾಡೋದು ನೋಡಿ ಹೇಳ್ತಾರೆ.
ಇಲ್ಲಿ ಹುಡುಗರ್ ಕೇಳ್ರಿ. ಸರ್, ಬರ್ದಿಲ್ರಿ, ಸುಮ್ ಕೇಳಿವ್ರಿ, ಅವ್ ಕೊಡ್ಲಿಲ್ರಿ.
ಮತ್ತೆ ಅವ್ನು ಬರ್ದಾನಂತಲ್ಲ.
ಅವನು ಬರ್ದಾನ್ರಿ.
ಹಾ, ಮತ್ತೆ ಪಕಡಿ ಪಕಡಿ ಗುದ್ದಾನಂತಲ್ಲ.
ಅವನು ಜಜ್ಜನ್ರಿ.
ನೀನು ಜಜ್ಜಿಯಾ?
ಜಜ್ಜಿಲ್ರಿ. ಇಲ್ರಿ.
ಅವನು ಒಟ್ಟಿ ಜಜ್ಜನ್ರಿ ಅವ್ರಿ.
ನಿನಗೆ ಏನ್ರ ಆಗೈತನ್ರಿ?
ನೀನು ತಪ್ಪು, ನೀನು ಜಡ್ಜ್ ತಪ್ಪು, ನೀನು ಜಡ್ಜ್ ತಪ್ಪು. ಹೊಟ್ಟೆ ಜಡ್ಜ್ ಬಾರ್ದು.
ಇವಂಗ ಏನೋ ಆಗಿಲ್ರಿ.
ಇವಾಗ ಏನಾಗಲ್ರಿ? ಇವಾಗ ಆಗೈತಲ್ರಿ. ಹಂಗಾರ್ರಿ ಹಂಗಾರ್ರಿ ಇವಾಗ ಅವಕ್ ಬರ್ದಿಲ್ರಿ ಅಂತ ಅರ್ಥರಿ.
ಈಗ ಒಂದು ಬಡದ್ರು ತಪ್ಪ, ಎರಡು ಬಡದ್ರು ತಪ್ಪ, ನಾ ಹಿಂಗ ಅನ್ನೋಕಿ ನೋಡು. ತಪ್ಪು ತಪ್ಪ. ನೀ ಯಾಕೆ ಬಡ್ದಪ್ಪ?
ಅರೆ ಅವ ಫಸ್ಟ್ ಅವನ ಬರ್ದನ್ರಿ.
ಹಾ, ನೀ ಯಾಕೆ ಇರ್ಲ? ಅವ ಅವ ಬಡದ್ಕೊಳ್ಳ, ನೀನು ಸರ್ ಕಡೆ ಹೋಗ್ಬೇಕು.
ಸರ್ ಬಂದಿತ್ತಿಲ್ರಿ.
ಸರ್ ಬಂದಿದ್ದಿಲ್ಲಲ್ಲ, ನೀವು ಬಾಲ್ ಕೊಡೋದು ಕೊಟ್ಟು ಬಿಡ್ಬೇಕು. ಕಾರ್ಬಾರ್ ಯಾಕೆ ಮಾಡ್ತೀರಿ ನಾವು ಇಲ್ಲಾರ್ದಾಗ? ನೀವು ನಾವ್ ಇರ್ಲಾರ್ದಾಗ ಕಾರ್ಬಾರ್ ಮಾಡಬೇಡ್ರಿ. ಬಾಲ್ ತಗೊಂಡೋಗಿ ಇಲ್ಲಿ ಆಫೀಸ್ನಾಗ ಇಟ್ಟು ಬರ್ರಿ. ಅವ್ರು ಯಾವಾರ ಬಾಲ್ ಬಂದು ಅಂದ್ರೆ ಆಫೀಸ್ನಾಗ ಇಟ್ಟು ಬರ್ರಿ, ತಿಳಿತಾ? ನಾ ಇನ್ನೊಮ್ಮೆ ಈ ಥರ ಮಾಡಿದ್ರೆ ಹೆಡ್ ಮಾಸ್ಟರ್ ಮಾಡ ಹೋಗ್ತೀನಿ, ಪಾಲಕರು ಕರ್ಕೊಂಡು ಕಳಿಸ್ತೀನಿ ನೋಡಿ, ತಿಳಿತಾ? ಈಗ ಅವ ಮೂರು ದಿವಸ ಹೊತ್ತು ವಾಂತಿ ಮಾಡ್ಕೊಳಕ್ ಕುಂತ ಅವ್ರ ಮೇಲೆ ಪಾಲಕರು ಮತ್ತೆ ಬಂದು ಬಡ್ಬಿಡ್ತಾರೆ ನೋಡಿ. ಸಾರಿ ಕೇಳು, ಸಾರಿ ಕೇಳ, ನೀನು ತಪ್ಪದಂತ ಹೇಳು. ಕತ್ತಿ ಅಂತಾರ ಒಯ್ದೊಂದು Thanks ಕೊಡೋದು ನೋಡು.
ಡ್ಯಾನ್ಸ್ ಕೊಡ್ರಿ, ಡ್ಯಾನ್ಸ್ ಕೊಡ್ರಿ, ಬರ್ರಿ. ಸೆಕೆಂಡ್ ಕೊಡು.
ಹಾ, ನಡ್ರಿ ಹೋಗ್ರಿ. ಒಳ್ಳೆ ಮಕ್ಕಳಿದ್ದೀರಪ್ಪ ಅಂತ ಹೇಳಕುಂತೀನಿ ನಾನು. ಇದೊಂದು ಮತ್ತೆ ಹುಷಾರ ಕುಂದ್ರಿ.
ನಡೀತಿಲ್ಲ.
ಆಕ್ಟಿಂಗ್ ಏನೇನು ಕರೆ ಕರೆನೋ ಇದು ಸುಳ್ಳಪಟ್ಟಿ ಆಕ್ಟಿಂಗ್ ಆಕ್ಟಿಂಗಾ?
ಟೀಚರ್, ನೀವು ಕಡೆ ಹಾಕೊಂಡ್ ಬರ್ಬೇಡ ಅಂತ ಹೇಳಿ ನೋಡಿ.
ಏ ಏ ತೆಗಿಲ ಅದನ್ನ ಯಾಕೆ ಹಾಕೊಂಬರ್ತೀರಿ ಕಡಗ?
ಏನು ನಾ ಏನು
ಅದನ್ನ ಏನದು ಹೊಲಸು?
ಸರಿ, ಕಾಜಲ್ ಕಡೆ ತಪ್ಪೈತ್ರಿ ಕಡವ್ರಿ.
ಕಡಗ ಇದ್ದವ್ರು ಹತ್ತು ರೂಪಾಯಿ ದಂಡ ಹಾಕೋ ಇನ್ಮೇಲೆ.
ಕಾಜಲ್ ಕಡೆ ಐತ್ರಿ. ಇವತ್ತು ಕಾಜಲ್ ಮುಂಜಾನೆ ಒಬ್ಬ ಅಣ್ಣನ ಹೋಗಿ ಕಡ್ಗ ಇಸ್ಕೊಂಬಂದನ್ರಿ, ದೊಡ್ಡದ ದಪ್ಪ ಅಂದ್ರಿ
ಹ್ಞೂನ್ರಿ.
ಹಾಕೊಂಬರ್ಬೇಡ್ರಿ ಕಡಗ, ನಾ ಹೇಳ್ತೀನಿ ನೋಡಿ ಈಗ.
ಅಜ್ಜಾರಿ. ತಪ್ಪ ಐತ್ರಿ ಕಾಜಲ್ ಕಡೆ.
ನಾ ಇಬ್ರು ಹಾಕ್ಯಾವ್ರಿ.
ಚೈನಾ ಹಾಕೊಂಡ್ ಬರ್ಬಾರ್ದ್ರಿ, ಕೊಳ್ಳಾಗ್ರಿ ಕಡ್ಗ ಹಾಕೊಂಡ್ ಬರ್ಬಾರ್ದ್ರಿ.
ಹಾಂ ಹೌದು, ನೀವಿಬ್ರು ಚೈನದ ಮೇಲೆ ಇಡ್ರಾಗ್ರು.
ಹ್ಞೂನ್ರಿ, ಕಡ್ಗ.
ಏ ಬಾಬು, ನೀವು ಕಡಗದ ಮೇಲೆ ಇಡ್ರಾಗು.
ಹ್ಞೂ.
ನೀನು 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 ಬ ಕಡಗದ ಲೀಡ್ರು.
ನಾ ಇಬ್ರು ಇಬ್ರು ಉದ್ಕಡ್ಡಿ ಸೊಳಕೆ ಸೊಳಕೆ ಇಬ್ರು.
ಊದಿನ ಕಡ್ಡಿಗಳು. ಏ ಬೇಡ ಬೇಡ, ತಪ್ಪ ತಪ್ಪ.
ಅಪ್ಪ.
ನೀವಿಬ್ರು ಕಡಗದ ಮೇಲೆ ಇಡ್ರು, ನೀವಿಬ್ರು ಚೈನದ ಮೇಲೆ ಇಡ್ರು. ಹತ್ತತ್ತು ರೂಪಾಯಿ ದಂಡ. ಹಾಂ ಬರ್ಲಿ ತಡಿ ಅವರು ಬಿಡ್ಸಾಕ.
ನಾನು ಟೀಚರ್, ನಾನು ಸಮೇತ ಶಿರ್ಷಾನ್ ಹತ್ರ ಕರ್ಕೋತೇವ್ರಿ. ಕರ್ಕೊಂಡ್ ನಾನು ಹ್ಞೂ ರೀ, ಅವಾಗ ಬಿಟ್ಟಿದ್ರಲ್ರಿ.
ನಾ ರಜೆ ಇಟ್ಟಾಗ ಅದು.
ನಾನು ಇವ್ರು ಇಬ್ರು ಅದಲ್ರಿ, ಶಿರ್ಷಾನ್ ಹತ್ರ ಕರ್ಕೊಂಬರ್ತೇವ್ರಿ.
ಹಾಂ, ಮತ್ತೆ ಸರ್ ಇದಿಲ್ಲ ಹೆಡ್ ಮಾಸ್ಟ್ರ್.
ಸರ್, ಆ ಇವು ಇನ್ನೊಬ್ಬ ಅಂದ್ರಿ, ಅವನ ಜಾತ್ರೆ ಜಾತ್ರೆ ಅಂತ ನಾನು ಹೋಗಿದ್ರಿ. ಹೊಳ್ಳಿ ಬಡ್ಡಿ ಬಾ ಗಣಮಾಗಿದ್ರಿ ಅಣ್ಣನ್ರಿ, ಹೊಳ್ಳಿ ಅತ್ತಾಗ ಹೋದ್ರಿ ಅವ್ರಿ. ಹ್ಞೂನ್ರಿ ಸಮೀರಿ, ಬಡ್ಡಿ ಬಾ ಅನ್ನಲ್ರಿ, ಅತ್ತಾಗ ಹೋಗ್ಬಿಟ್ರಿ.
ಬರ್ಲಿ ತಡಿಯೋ, ಮಾಡೋನ್ ತಡಿಯೋ. ಮತ್ತೆ ಹೇಳೇ ಇಲ್ಲ ನೀವು ಇನ್ನೋರ್ಗು ನನಗೆ. ನೆನಪಾರಿದ್ರೇನ?
ಹ್ಞೂನ್ರಿ, ನೆನಪಿದ್ದೀನಿ.
ನೆನಪಾರ್ಬಿಟ್ರಿ. ಈಗ ಬರ್ಲಿ ತಡಿ, ಮಾಡೋಣ ಅವ್ರಿಗೆ.
ಯಾಕಲ್ರಿ ಆರ್ಯತೆ ಅವ್ರದ್ದು ಭಾಳ ಸೋಲ್ತಾರೆ. ಒಬ್ಬ ಆರ್ಯತೆ ಅಣ್ಣ ಅದನ್ರಿ, ಶಿರ್ಷಲ್ ಬಟ್ಟಿಗೆ ಎಲ್ಲೆಲ್ಲೇ ಬೇಕಾದ ಜಜ್ಜಿ ಬಿಟ್ಟಾರ್ರಿ. ಅದಕ್ಕೆ ವಾಂತಿ ಮಾಡ್ಕೊಂಡನ್ರಿ ಅವರಿ.
ಯಾವಾಗ ಜಜ್ಜಿನ್ನು?
ಅವತ್ತು ನೀವು ಬಂದಿದ್ದಿಲ್ಲ ರೀ ಅವತ್ತು ರೀ. ಅವಾಗ ರೀ ಇದು ಅವಲ ಶಿರ್ಯ
ಏದ್ ಬಾಯ್ಲೆ, ಎದ್ ಬಾಯ್ಲೆ,
ಅವರು ಈಗ ಅಣ್ಣ ಬಡಿಬೇಡ ಬಿಡು ಅಣ್ಣ ಅಂದಿರ್ತೀವಿ ಅಲ್ರಿ.
ಎದ್ರ ಸಲುವಾಗಿ
ಭಾಳ ಕಸ್ಕೊಂಡಿತ್ತು ಪ್ರೀಮ ಅವ್ರದ್ರಿ.
ಬಡ್ದಾರ?
ಹ್ಞೂ ರೀ. ಕೆತ್ತೆ ಒಬ್ಬ
ಯಾವಾಗ ಹೇಳ್ತಿ ಮತ್ ನೀನು?
ಅವ್ನ್ಗೆ ಹೇಳ್ ಅವ್ನ್ಗೆ ಹೇಳಕ್ ಬಿಟ್ಟಾರ ಅಲ್ಲಿ ಒಬ್ಬ ಬೇಕು
ಯಾಕೋ ನೀವೆಲ್ಲರೂ ಸುಮ್ಮಾದಿರಲ್ಲ?
ನಾ ಬಿಡ್ಸಾಕ್ ಕುಂತೀರಿ.
ಆರನೇ ತವ್ರ?
ನಾ ಬಿಡ್ಸಾಕ್ ಕುಂತೀರಿ ನನ್ಗ.
ನಾನು
ಯಾವ ಬಾಲ್ ಅದು? ಬಾಲ್ ಯಾರ್ದದು?
ಆರನೇ ತೋರ್ದ್ರಿ ಅದು.
ಇಲ್ಲಿ ಕಸ್ಕೊಂಡಿದ್ರೆ ನೀವು?
ಹ್ಞೂ ರೀ, ಮ್ಯಾಮ್ ಸಾಲಿ ಕಡೆ ಬಂದಿತ್ತಾರ್ರಿ. ಅದಕ್ಕೆ ಪಕಡಿಗೆ ಜಜ್ಜಾರ್ರಿ.
ಮತ್ತೆ ಅವ್ರ ಟೀಚರ್ ಮುಂದೆ ಹೇಳ್ಬೇಕು, ಹುಲಿಪಲ್ಲಿ ಟೀಚರ್ ಮುಂದೆ.
ಅವ್ರ ಟೀಚರ್ ಮಾಡ್ತೀರ ಹಿಂಗಂದ್ರ ಮಾಡ್ತೀರ ಮಾಡ್ರಿ ಅಟ್ಟ ನೋಡ್ತೀನಿ
ಹುಲಿಪಲ್ಲಿ ಟೀಚರ್ ಒಂದೊಂದೇ ಇಲ್ಲ.
ನಾ ಬಾಲ್ ಇಸ್ಕೊಂಡಿದ್ದಕ್ಕೆ ಅದೇಳ್ರಿ, ಬಾಲ್ ಕಸ್ಕೋತ್ರ ಮತ್ ಕಸ್ಕೋರಿ ಕಸ್ಕೋರಿ.
ಅಂತಲ್ರಿ.
ಗುದ್ದಿದವ್ರು ಯಾರ್ಯಾರು ಹೇಳ್ಕೊಂಬ ಇಲ್ಲಿ, ಕರ್ಕೊಂಬರೋಗಿ ಹೋಗಿ ಹೋಗು.
ಅವ ಅವ್ನ್ಗೆ ಹೇಳ್ಕೊಡ್ತಾರ್ರಿ ಬರೀ. ಅವ್ರ ಮಕ್ಳು ಒಬ್ಬ ಹೇಳ್.
ವ್ಯವಸ್ಥೆ ಮಾಡೋಣ ತಡಿಯವ್ರು.
ಸರಿ, ಅರ್ಧ ಹೋಮ್ವರ್ಕ್ ಮಾಡ್ಯಾನ್ರಿ ಅವ. ಎರಡ ಪೇಜ್ ಮಾಡ್ಯಾನ.
ಖಾಜಾ ಖಾಜಾನ ಮೂರು ನೋಟ್ಬುಕ್ ಆಗ್ಯಾವಲ್ಲ ಇವತ್ತ.
ನಾ ಹತ್ತು ಪೇಜ್ ಬರ್ದೇನ್ರಿ. ಟೀಚರ್, ನಾನು ಐದು ಪೇಜ್.
ಖಾಜಾ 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 ಖಾಜಾ. ಹಾ, ಚಪ್ಪಾಳೆ ಹೊಡ್ರಿಯಪ್ಪ ಖಾಜಾಗೆಲ್ಲಾರು. ಸೂಪರ್. ಹಿಂಗೆ ಮಾಡ್ಕೊಂಬರ್ರಿ ನೋಡಿ, ಮೂರು ನೋಟ್ಬುಕ್.
ನನಗೆ ಇಷ್ಟು ಟೀಚರ್, ನಾನು ಇಷ್ಟು.
ನೀನು ಇಷ್ಟು ಅವಂಗೂ ಚಪ್ಪಾಳೆ ಹೊಡ್ರಿಯಪ್ಪ ರಾಹುಲ್ಗ ಹೊಡೀರಿ. ಮೂರು ನೋಟ್ಬುಕ್ ಆದವ್ರಿಗೆಲ್ಲ ಚಪ್ಪಾಳೆ ಹೊಡೀದು. ಈಗ ನೀನು ಎಷ್ಟು ನೋಟ್ಬುಕ್?
ಟೀಚರ್, ಈಗ ಇದು ಇಷ್ಟ ರೀ, ಇದು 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 ಇಷ್ಟ ರೀ.
ಹಾಂ ಹಾಂ, ವೆರಿ ಗುಡ್. ಹಾಂ, ಅಕ್ಷರ ಮಾತ್ರ ಮಾ ಮುತ್ತಿಟ್ಟಂಗಾಗ್ಯಾವ ನೋಡಿ. ಸರಿ ಇಲ್ಲೇ ಅಕ್ಷರ ಮಾತ್ರ ನೋಡಿಲ್ಲ ಇದು.
ಇದು ಈಚೆ ಕೆಳಗೆ
ಇವತ್ತ ನಾ ಹಿಂಗಂತೀನಿ, ಇವತ್ತು ಅಕ್ಷರನ ಅಕ್ಷರದ ಅಂಬಾಸಿಡ್ರ್ ರಾಹುಲ್ ಮತ್ತು ಹರ್ಷವರ್ಧನ್ ಇವರಿಬ್ರು.
ಟೀಚರ್ಗೆ.
ಚಪ್ಪಾಳೆ ಹೊಡೀರಿ ಇವರಿಬ್ರಿಗೂ.
ಟೀಚರ್ ಮತ್ತೆ
ಅಕ್ಷರ ಮೇಲೆ ಅಂಬಾಸಿಡ್ರಿ ಇವರು. ಹ್ಮ್ ಅಕ್ಷರ ಮೇಲೆ ಅಂಬಾಸಿಡ್ರು ಇವರಿಬ್ರು.
ಅಯ್ಯ ಹರ್ಕ.
ಚಪ್ಪಾಳೆ ಹೊಡೀರಿ ಎಲ್ಲರೂ, ಹೊಡೀರಿ. ಕಾಯಂ ಕಾಯಂ ಅವರಿಬ್ರು ಅಂಬಾಸಿಡ್ರು. ಇಲ್ಲೊಂದೇ ಊದಿನ ಕಡ್ಡಿ ತೊಗೊಂಬರ್ಯಪ್ಪ, ಒಂಥರ ಚಿಂಗ್ ಇದು ಬರಾತೈತಿ ನೋಡು, ಮಳಿ ಮಳಿ ವಾಸನಿಗೆ.
ಇನ್ನೊಂದ್ ಎರಡು.
ಎರಡು ತಗೊಂಬಾ, ಚಿಂಗ್ ವಾಸನೆ ಬರಾತೈತಿ ನೋಡೋದಲ್ಲ, ಮಳಿದು ಮಳಿದು ಚಿಂಗ್.
ಯಾವ ಸಂಚಾರ ಮಳೆ ಜಿಟಿ ಜಿಟಿ ಜಿಟಿ.
ಹಾ ಹೌದು, ಕಪ್ಪಿ ಅದ. ಚಪ್ಪಲೆಲ್ಲ ಹಾಕೊಂಡು ಅಡ್ಡಾಡ್ ಕುಂತೀರಿಲ್ಪ ನೀವು.
ನಾ ಬೈಡಿ ಚಪ್ಪಲ್.
ನಿಮ್ಗೊಂದು ಮಾತು ಹೇಳ್ತೀನಿ, ನೀಗಂತೂ ಮಳೆಗಾಲದಾಗ ಚಪ್ಪಲ್ ಇಲ್ಲಾರ್ದ ಅಡ್ಡಾಡಬೇಡ್ರಿ.
ಪಾಲಕ್ ಬಂದು.
ಹೌದಪ್ಪ, ಬರ್ರಿ ಬರ್ರಿ.
ಹ್ಞೂ ರೀ.
ಹಾಂ, ಏ ಕುರ್ಚಿ ಹಾಕನ್ನಾರಿಗೆ.
ಅವಾಗ ಇಲ್ಲ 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 ಇಲ್ಲ.
ಹಾಂ, ಅಲ್ಲಿ ಹಾಕು. ಅವಂಗ ಪ್ರವೀಣಗ ಸ್ವಲ್ಪ, ಏ ಪ್ರವೀಣ, ಏ ಅವಂಗ ದಿನ ಒಂದು ದಾಳಿ ಹಣ್ಣು ಹಣ್ಣು ತಿನ್ನಿಸು.
ಮೇಡಮ್ ಅವ್ರ ದಿವಸ ತೊಗೊಂಬಂದಿರ್ತೀರಿ ದಿವಸ ರೀ.
ಹ್ಞೂ, ತಲಿ ಹುಷಾರೈತಿ ಹುಡುಗಂದು.
ಅವಾಗ ಬಾಳೆಹಣ್ಣು ಅಂಕಲ್, ಬಾಳೆಹಣ್ಣು ಅಂಕಲ್ ಗುಡ್ಸಿಲ್ರಿ ಅವಾಗ.
ಬಾಳೆಹಣ್ಣು ಬೇಡ ತಂಪನ್ಯಾಗ.
ದಾಳಂಬ್ರಿ ಹಣ್ಣು ತೊಗೊಂಬ, ದಾಳಂಬ್ರಿ ಹಣ್ಣು ಕೊಡ ಇಲ್ಲ ರೀ.
ಇಲ್ಲ, ಜ್ವರ ಬಂದಾಗ ಬಾಳೆಹಣ್ಣು ತಿನ್ನಿಸ್ಬಾರ್ದು. ಹಿಡಿಯೋ ಇಲ್ಲ, ಒಂದು ನಿಮಿಷ ಹಿಡಿಯೋ ಇಲ್ಲ.
ಅವಾಗ ಒಂದಿಟ್ಟು ಊಟ ಊಟ ಪಾಟ ಮಾಡಂತ ಹೇಳ್ರಿ ಅವಾಗ.
ಪ್ರವೀಣ ಬಾಯ್ಲೆ, ಪ್ರವೀಣ ಬಾಯ್ಲೆ, ಇಲ್ಲಿ ಬಾ ಇಲ್ಲಿ ಪ್ರವೀಣ. ನೀವು ಊಟ ಮಾಡೋದು ಅಂತ ಕಂಪ್ಲೀಟ್ ಬಾಯ್ಲಿಂದ
ಊಟ ಮಾಡ ಅಂತಂದ್ರೆ ಹ್ಞೂ ಅಂತಂದು ಊಟ
ಇಲ್ಲಿ ಬಾಯ್ಲಿ. ನೀನು ಊಟದ ಮೇಲೆ ಲೀಡ್ರ್ ಆಗಿದ್ದಿಲ್ಲ, ಈ ಕಡೆ ಬಾಯ್ಲಿ. ಊಟದ ಮೇಲೆ ಲೀಡ್ರ್ ಆಗಿದ್ದಿಲ್ಲ ನೀನ. ಊರಿಗೆ ಏನೋ ಹಿರಿತನ ಮಾಡಿ ತಂದ ಹಿಂಗಂತ ನಂಗೆ ಆತಲ್ಲ ಇದು. ಊಟದ ಏನು ಹೇಳಿ ನಾನು? ಊಟ ಮಾಡಿ ಬರ್ಲಾರ್ದಾಗ ಹತ್ತು ಮಾರ್ಕಸ್ ತೆಗಿತೀವಿ ಅಂತ ಹೇಳಿಲ್ಲ.
ಊಟ ಊಟ ಮಾಡಿ ಊಟ ಹಾ ಹೊಟ್ಟೆ ಊಟ ಮಾಡಿ ನಿನಗೇನು ಬೇಕು ಹೇಳು, ತಂದು ಕೊಡ್ತೀವಿ.
ನೀ ಸಹಿ ಪುಸ್ತಕ ಮಾಡ್ತೀನಿ ನೋಡಿ. ಇಲ್ಲ, ನಾವು ಅದ್ರ ಉಳ್ಸ ಮಾಡೀವಿ.
ಹ್ಞೂ ರೀ.
ಊಟ ಮಾಡಿ ಬರ್ಲಾರ್ದ್ರಿಗೆ ಹತ್ತು ಮಾರ್ಕಸ್ ತೆಗಿತೀವಿ ನಾವು, ಗೊತ್ತಿಲ್ಲ ನಿಮ್ಗ?
ಹಾಂ, ಮತ್ತೆ
ಮತ್ತೆ ಹೊಸ ನಾಲ್ಕನೇ ತಪ್ಪು ಮಾಡಿದ್ದೆ ನಾನು.
ಹ್ಞೂ ರೀ.
ನಾನು ಮಾಡಾಕತ್ತಾರ ಮತ್ತೆ ನೆನಪಾರಿನಿ. ಈ ಮತ್ತೆ ಚಾಲು ಮಾಡಿದ್ ನೋಡಿ ಈಗ ಕಳ್ಳ.
ಇಲ್ರಿ, ಇವತ್ತ ಉಣ್ಣಪ್ಪ ಅಂದ್ರೆ ಊಟ ಮಾಡ್ಯಾನ್ರಿ ಇವತ್ತ. ಇವತ್ತು ಊಟ ಮಾಡ್ಯಾನ್ರಿ ಇವತ್ತ.
ಹ್ಮ್
ಊಟ ಮಾಡಪ್ಪ, ಹೊಟ್ಟೆ ತುಂಬ ಊಟ ಮಾಡು.
ಬಿಸಿ ತಿಂತಾನ.
ಬಿಸ್ಕಿಟ್ ತಿನ್ನನ್ರಿ, ಬಿಸ್ಕಿಟ್ ತಿನ್ನುವಲ್ಲ.
ಹ್ಮ್ ಹೊಟ್ಟೆ ಹಸಿತಿದ್ದಿಲ್ಲ ನಿನ್ಗೆ? ಒಂದ್ ಸ್ವಲ್ಪ ಹೊಟ್ಟೆ ಹಸಿದ ಔಷಧ ಕೊಡಿಸ್ರಿ ಅವಂಗ.
ಹ್ಞೂ ರೀ. ಮಾ
ತಡಿ ತಡ್ರಿ, ನಿನಗೆ ಹೊಟ್ಟೆ ನುಸ್ತತಿಂದಿಲ್ಲ ನೀ ಮೊನ್ನೆ?
ನನಗ ಹೊಸ ಹಾಕಿದ್ದಿಲ್ರಿ, ಮೊದ್ಲು ಊಟ ಮಾಡ್ತೀನಿ.
ಹೊಟ್ಟೆ ನುಸ್ತದಂತ ನೋಡ್ರಿ, ಹೊಟ್ಟೆ ನುಸಿದ ಹೊಟ್ಟೆ ಸಿಂಗಿಲ್ರಿ ಹುಡುಗರಿಗೆ.
ಈ ದವಾಖಾನಿಗೆ ಹೋಗಿ ತೋರ್ಸೊಂಬಂದಿನ್ರಿ, ತೋರ್ಸೊಂಬಂದಿನ್ರಿ ಹೇಳಿನ ಈ ಪ್ರಕಾರ ಈ ಪ್ರ
ಹ್ಮ್ ತೋರ್ಸಿಯ ತೋರ್ಸಿಯ ಈಗ ಹೊಟ್ಟೆ ನುಸಿದ್ರ ಊಟ ಹೋಗಂಗಿಲ್ರಿ, ಜಂತಿರ್ತಾವ ಹೊಟ್ಯಾಗ.
ಹೌದ್ರಿ. ಹ್ಞೂ ರೀ.
ಯಾವ ಎಷ್ಟು ದಿವಸ ತೋರ್ಸ್ಕೊಂಬಂದು
ಈಗ ಒಂದು ಎರಡು ದಿವಸ ಆಗೈತೆ ನೋಡ್ರಿ. ಮೊನ್ನೆ ಏನದ
ಹೊಟ್ಟೆ ನುಸೈತಲ್ಲಪ್ಪ ನಿನಗ? ಇಲ್ಲಲ್ಲ? ಹಾ
ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು, ನಿನಗೆ ದಾಳಂಬ್ರಿ ಅಂತಿಲ್ಲ, ದಾಳಂಬ್ರಿ ಚಲೋ ಚಲೋ ದಾಳಂಬ್ರಿ.
ಹ್ಮ್ ಇಲ್ಲ, ಹೊಟ್ಟೆ ನುಸಿದ್ರೆ ಮಾತ್ರ ನೀವು ದುನಿಯಾ ತಂದಿಡ್ರಿ, ಹೊಟ್ಟೆ ಹಸಂಗಿಲ್ರಿ, ಹೊಟ್ಟೆ ಕಟ ಕಟ ಕಡಿತೈತಿ ಅದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಏಳಗಾಗೋದಿಲ್ಲ ಹುಡುಗರು, ನೀವು ಬೇಕಾದಷ್ಟು ತಿನ್ಸ್ರಿ, ಅವು ಹುಳ ತಿಂತಾವ ಹೊಟ್ಟೆಗಿನು.
ಹ್ಞೂ ರೀ.
ಮೊನ್ನೆ ಒಂದು ಹುಳದ ವಿಡಿಯೋ ತೋರ್ಸಿನಿಲ್ಲ, ಹಂಗೆ ಹುಳ ಆಗಿರ್ತಾವ ಒಮ್ಮೊಮ್ಮೆ. ಅದು ಅದು ಎಣ್ಣೆ ತೋರ್ಸಿನ ನಾನು ತೋರ್ಸಿ ನನ್ನ ನಿನಗೆ ನೀ ನೋಡಿ ವಿಡಿಯೋ.
ಅಟ್ಟ ಅನೇಕ
ಹ್ಞೂ ಹಂಗೆ ಮಾಡ್ರಿ ಇವಾಗ ಒಂದು ದಿವ್ಸ.
ಹಂಗ ಏನಾರ ಇತ್ತಪ್ಪ ಅಂದ್ರೆ ನಿನಗೆ ಇದು ಇತ್ತಂದ್ರೆ ಹೇಳು, ಮೇಡಮ್ಮರಿಗೆ ಹೇಳು.
ಹ್ಞೂ
ಹಾಂ, ನಿನಗೆ ಹೋಗಿ ದವಾಖಾನಿಗೆ ಹೋಗಿ ಇನ್ನೂ ತೋರಿಸ್ತೀವಿ ನಿನಗೆ.
ಇಲ್ರಿ, ನಾನ ಮೊನ್ನೆ ಒಂದು ಹುಳ ಹೊಟ್ಟೆ ಹುಳ ತೆಗಿದೊಂದು ವಿಡಿಯೋ ಬಂದಿತ್ರಿ ನನ್ನ ಕಡೆ, ಎಣ್ಣೆ ಹಚ್ಚಿ ಹುಳ ತೆಗಿಯಾಕತ್ತಿದ್ರು ಅವ್ರು.
ಹೌದು ರೀ. ಹ್ಞೂ ರೀ.
ನಾ ಏನು ಮಾಡಿದೆ, ಹಂಗಾರೆ ಹುಡುಗರು ನಿಮಗೆ ಯಾರ್ಯಾರು ಹೊಟ್ಟೆ ನುಸತ್ತಂತ ಹೇಳಿದ್ನಿವ.
ಹ್ಞೂ ರೀ.
ಇವ ಹೇಳಿದ, ಒಂದು ನಾಲ್ಕೈದು ಮಂದಿ ಹುಡುಗರು ಹೇಳಿದ್ರು.
ಹ್ಞೂ ರೀ.
ಅದಕ್ಕೆ ಅದು ಎಣ್ಣೆ ಹಚ್ಚಿದ್ದು ಏನೋ ಮಾಡಿದ್ರು, ಅದು ಇರುವಲ್ದಕ್ಕ. ಈಗ ನೀವು ಏನು ಮಾಡ್ರಿ, ಯಾರ್ಯಾರು ಹೊಟ್ಟೆ ನುಸ್ತೈತಲ್ಲ, ಮತ್ತು ಹೊಟ್ಟೆ ನುಸಿದ್ರೆ ಮಾತ್ರ ನೀವು ಹೇಳಿಗೆ ಆಗೋದಿಲ್ಲ, ಬೇಕಾದಷ್ಟು ತಿನ್ರಿ ನೀವು.
ಹೌದು ರೀ. ಹ್ಞೂ ರೀ.
ಮುಂದೆ ಮುಂದೆ ತಿಂತೀರಿ, ಹಿಂದಿನ ಚರ್ಗಿ ತೊಗೊಂಡು
ಹಾಂ, ಇವೇನು ತಂಬ್ತಾನ ತೊಂಬ್ತಾನ ಹೋಗುದಿಲ್ಲ ರೀ ಇವ.
ಕಟ ಕಟ ಕಡಿತೈತ್ರಿ ಹೊಟ್ಟೆ.
ನಿಮಗೆ ಡಬಲ್ ನಮಗೂ ಬರ್ತೈತಿ.
ಹಾಂ, ಆದ್ರೆ ಮತ್ತೆ ಏನೂ ಇಷ್ಟು ದಿವಸ ಏನೂ ಹೇಳಿಲ್ರಿ ಅವ.
ಎಷ್ಟೊತ್ತು ನಾವು ಆಡೈತಿ.
ಹಾಂ
ಮೊನ್ನೆ ಹೋಗಿ ದವಾಖಾನಿಗೆ ತೋರ್ಸೋ ಮಂದಿ ಹೊಟ್ಟೆ ಪಟ್ಟಿ ಏನು ಉಸುರು ಪಸುರು ಏನೂ ಹೇಳಿಲ್ರಿ ಮತ್ತೆ.
ಹ್ಞೂ ಯಾಕಂದ್ರೆ ತಲೆ ಹುಷಾರೈತಿ ಅವ್ನು, ಎಷ್ಟು ತಲೆ ಹುಷಾರೈತಿ ಅಂದ್ರೆ ದೇವ್ರು ಅದು ಎಲ್ಲರಿಗೂ ಬರುದಿಲ್ಲ.
ಹ್ಞೂ ರೀ.
ಅದು ಹೇಳಿ ಹೇಳಿದ್ರಾಗ ತಲ್ಯಾಗ ಹೋಗುತ್ತೆ ಅವ್ನ ತಲ್ಯಾಗ.
ಹ್ಞೂ ರೀ.
ಅದು ನೀವು ಏನು ಹಿಂದಿನ ಪುಣ್ಯ ಐತೋ ಅಥವಾ ಏನು
ಹಿಂಗೆ ಮಾಡ್ಬಿಡ್ತೇವೆ. ಹಂಗೆ ಮಾಡ್ಬಿಡು, ಸುತ್ಕೋತೀವಿ
ಏ ಇಲ್ರಿ,
ತಂದೆ ತಾಯಿ ಹಿರಿಯರ ಆಶೀರ್ವಾದ ಐತೋ
ನಾವು.
ನೋಡ್ರಿ, ನಿಮ್ಮದು ಆಶೀರ್ವಾದ ರೀ, ಸಿದ್ದರಾಮಪ್ಪಂದು ಆಶೀರ್ವಾದ ರೀ, ಸಾಕು.
ಗೊತ್ತಿಲ್ಲ. ಹಾಂ, ಎಲ್ಲರ ಆಶಿ. ಈಗ ಒಂದು ಐದಾರು ಹುಡುಗರು ಅದಾವ್ರಿ ಇಲ್ಲೇ ನಂಬರ್ ಒನ್.
ಹೌದು.
ನಿಮ್ಮ ನಮ್ಮ ರಾಹುಲ್ ಆಗಿರಲಿ, ನಮ್ಮ ಹರ್ಷವರ್ಧನ್ ಆಗಿರಲಿ, ಇಲ್ಲಿರುವಂಥ ಮುಕ್ಕಾಲು ಭಾಗ ಮಕ್ಕಳು ನಂಬರ್ ಒನ್ ಅದಾವ.
ಹ್ಞೂ ರೀ. ಹ್ಞೂ ರೀ.
ಎಲ್ಲೋ ಒಂದು ಐ ಎರಡು ಮೂರು ಅಷ್ಟೇ.
ಇಲ್ರಿ, ಮತ್ತೆ ಐದು ಬಟ್ಟು ಸಾವಿರದಲ್ರಿ, ಮತ್ತೆ ಎಲ್ಲಾರು ಮತ್ತೆ ಇದು ಆಗ್ಯಾರ ಇದು ಬಂದು ಎಲ್ಲಾರು ಶಾನ್ಯಾರ ಮತ್ತೆ ಹೇಳ್ತಿರಲ್ಲನ್ರಿ, ಹೇಳಿರಿ ಇದು ಮಾಡ್ಬೇಕು.
ಹ್ಞೂ ಹ್ಞೂ ಅಲ್ಲ, ಇವ್ರು ಒಂದು ಐದಾರು ಮಂದಿ ಅಂತರು ರೀ, ಐದಾರು ಮಂದಿ ಅಂತರು ಕಂಪ್ಯೂಟರ್ ರೀ, ಹೇಳಿ
ಇಲ್ಲ
ಈಗ ನೀವು ನೀವು ಹೇಳಿದ್ದಕ್ಕೂ ಅವರು ಇದು ಮಾಡ್ಬೇಕ್ರಿ, ಓದ್ಬೇಕು, ಶ್ರಮ ಪಡ್ಬೇಕ್ರಿ.
ಹೇಳೋದ್ರಾಗ ತಲ್ಯಾಗ ಹೋಗ್ತವ್ರಿಗೆ. ಹ್ಞೂ ಅಲ್ಲ, ಬಾಲ್ ಇಸ್ಕೊಳ್ಳ ಮತ್ತೆ ಒಳಗೆ ಒಳಗೆ ಬರ್ತೈತಿಲ್ಲ ಬಾಲ್, ಅದಕ್ಕೆ ಹಂಗ ಒಳಗೆ ಬರ್ತೈತಿ ಬಾಲ್ ಅದು ನಿಮ್ದು. ಹ್ಞೂ ಮತ್ತೆ ಬಾಲ್ ಆಡಿ ಮತ್ತೆ ಇಲ್ಲಿ ತಲೆಗೆ ಹೊಡೆದ್ನೆ ಅವ್ರಿಗೆ ಹೊಡೆದ್ನೆ ಅಂದ್ರೆ ಕೊಡುದಿಲ್ಲ ನಾವು.
ಕೊಡ ಕೊಡ ದುರ್ಗಾ ಕೊಡ ಕೊಡ.
ಇವಂಗ ಎರಡು ಸಪ ಬಿದ್ದಾತ್ರಿ ಬಾಳ್ರಿ.
ನಮ್ಮ ಹುಡುಗರಿಗೆ ನಾನು ಬಾಲ್ ತರಕ್ ಬಿಟ್ಟಿಲ್ಲ. ಇದೊಂದ್ ಸರಿ ನೀವು ಬಂದಿರೋದು ಕೊಡ್ತೀವಿ, ಇನ್ನೊಮ್ಮೆ ಬಂದ್ರೆ ಕೊಡುದಿಲ್ಲ ನಾವು. ನಿಮ್ ಗ್ರೌಂಡ್ನಾಗ ದುನಿಯಾ ಮಾಡ್ರಿ, ಇಲ್ಲಿ ಬರಂಗಿಲ್ಲ. ಕೊಡ ಕೊಟ್ಬಿಡ್ರಿ ಅವ್ನ್ ಬಾಲ್. ಹಾ, ಮ್ಯಾಲ ಮರಿ ಮಾಡಿ ಟಪ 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 ಒಗಿತೀರಿ, ಇಲ್ಲಿ ಒಳಗೆ ಬರ್ತಾವ ಬಾಲ್ ಅವು.
ಯಾಕ?
ಇದ ಜಗಳ ಸಲಾಗಿ ನಾವು ಹುಡುಗರಿಗೆ ಬಾಲ್ ತರೋದು ಬಿಡಿಸಿನ್ರಿ ಟೀಚರ. ಹಾ ನೋಡಲ್ಲ, ಟೀಚರ್ಸ್ ಅಂತ ಹೇಳಿ ನೋಡಲ್ಲ, ನಾ ಮುಟ್ರೆ ಮುಟ್ಟಿನಪ್ಪ ಅದನ್ನ ಏನ್ ಮಾಡ್ತೀರಿ?
ಇಲ್ಲ.
ಹಾ, ನಾನೇ ಬಾಲ್ ಆಡಕ್ಕೆ ಇಸ್ಕೊಂಡಿನಿ, ಬಾಲ್ ಆಡ್ತೀನಿ ಇಷ್ಟೊತ್ತರ ನೋಡ. ಏನ್ ಮಾಡ್ತೀರಿ? ಅದ ಅಕ್ಷರ ನೋಡು, ದುಂಡಾಗ್ಯಾವ ನೋಡ್ದ. ಅಕ್ಷರನು ಭಾಳ ದುಂಡ ಆಗುಂತವ್ರಿ ಈಗ ಅವನು. ಭಾಳ ದುಂಡಾಗ್ಯಾವ ಅಕ್ಷರ. ಇವಂಗು ಚಪ್ಪಾಳೆ ಹೊಡ್ರಿಪ್ಪ. ಇವಂಗು ಈಗ ಅಂಬಾಸಿಡ್ರ ನೋಡಿ, ಹಿಂದಿ ನೋಡಿ, ಎಷ್ಟು ಅಷ್ಟು ಚಂದಾಗ್ಯಾವ ನೋಡಿ. ಯಾ- ಈಗ ಅಕ್ಷರಗಳ ಮೇಲೆ ಅಂಬಾಸಿಡ್ರ ಸರಿ ಇಲ್ಲ. ಮೂರು ಮಂದಿ ಬರವೆ ನೀವು. ನಿಲ್ರಿ, ಹಿಂಗ್ರಿ, ಈಗ ಸಾಲಿಡ್ದು ನಿಂದ್ರಿ, ನಿಂದ್ರಿ ಇಲ್ಲಿ. ಆ ಪಾಲಕರ ಮುಂದೆ ನಿಂತು ಬಿಡ್ರಿ. ಅನ್ನಾರಿ ಕಡೆ ಬರ್ರಿ, ಇನ್ನೊಂದ್ ಸ್ವಲ್ಪ ಬರ್ರಿ. ಇಲ್ಲಿ ಇಲ್ಲಿ ಕುರ್ಚಿ ತೊಗೊಂಬರ್ರಿ ನಡ್ಬರ್ಕ. ಹಾ, ಇಲ್ಲಿ ಬರ್ರಿ. ಇಲ್ಲಿ ಪಾಲಕರ ಬಾಜು ನಿಂದ್ರು. ರಾಹುಲ, ನೀನ್ ಬಾರ ರಾಹುಲ್ ಇಲ್ಲಿ. ರಾಹುಲ ಬಾರ. ಹಾ, ಹರ್ಷವರ್ಧನ್ ನೀನು ಬಾರ. ಹಾ, ಅಲ್ಲೇ ನಿಂದ್ರು, ಹಿಡ್ಕೊರ ಇಲ್ಲಿ. ಲಘು ಲಘು ಬಾ. ಹಾ, ಇವ್ರ ಅಕ್ಷರಗಳ ಮೇಲೆ ಅಂಬಾಸಿಡರ್ ಅಂತ ಆಗ್ತಾರಂತಪ್ಪ ಇವರು. ಚಪ್ಪಾಳೆ ಹೊಡ್ರಪ್ಪ ಇಲ್ಲಿ. ಹೊಡ್ರಿ, ಚಪ್ಪಾಳೆ ಹೊಡೀರಿ. ಹಾ, ನೋಡ್ರಿ ನೀವು, ನೋಡ್ರಿ ಅಕ್ಷರ ನೋಡ್ರಿ, ಅಕ್ಷರ ನೋಡ್ರಿ ಹೆಂಗಾಗ್ಯಾವ ಅವರು.
ದುಡ್ಡು ಆಗಾಕತ್ತವ್ರಿ ಈಗ.
ಹಾ, ದುಂಡ ಹಾಕೋತಾವಿಲ್ಲ ಅವ್ರು ನೋಡ್ರಿದ.
ಹ್ಞೂ ರೀ.
ಅವರು ಅಕ್ಷರ ನೋಡ್ರಿ.
ಯಾವ ದುಡ್ಡು ಆಗಕತ್ತವ್ರಿ.
ಹಾ, ಆಗ್ಯಾವಿಲ್ಲ?
ಹಾಂ, ಆಗ್ಯಾವ.
ಪೆನ್ ತರ ಆಗುದಿಲ್ರಿ ಅಕ್ಷರ, ಇಷ್ಟು ದುಂಡಾಗ್ಯಾವ್ರಿ.
ಮಸ್ತ್ ಆಗ್ಯಾವ.
ಹಾ, ಇನ್ನು ಇವ್ರು ಮೂರು ಮಂದಿ ಅಕ್ಷರಗಳ ಮೇಲೆ ಅಂಬಾಸಿಡ್ರ. ಏನ್ ಹೇಳ್ರಿ? ಅಕ್ಷರಗಳ ಮೇಲೆ ಅಂಬಾಸಿಡ್ರಿ ಇವರು. ಏನ ಇವ್ರಿಗೆ ಮೂರು ಮಂದಿಗೂ ನಾ ಏನ್ ಮಾಡ್ತೀನಿ ಅಂತಂದ್ರೆ, ನಾಳೆ ಒಂದನೇ ತಾರೀಕಿಗೆ ಮೂರು ಮಂದಿಗೆ ಒಂದೊಂದು ಪೆನ್ ತಂದು ಕೊಡ್ತೀನಿ ನಾನು. ಏನ್ ಹೇಳ್ರಿ?
ಮೂರು ಮಂದಿ.
ಮೂರು ಮಂದಿಗೆ ಅಕ್ಷರ ದುಂಡಾಗಿದ್ಕ, ಎಲ್ಲ ಅಭ್ಯಾಸದೊಳಗೆ ಮುಂದೆ ಬಂದಿದ್ಕ ಮೂರು ಮಂದಿಗೆ ಒಂದೊಂದು ಪೆನ್ ತಂದು ಕೊಡ್ತೀನಿ. ನೀವು ಯಾರ್ಯಾರು ಅಕ್ಷರ ದುಂಡು ಮಾಡ್ಕೊತೀರೋ ನಿಮಗೂ ಒಂದೊಂದು ಪೆನ್ ಕೊಡ್ತೀನಿ ನಾನು.
ನೀವು ಶಾನ್ಯಾರಪ್ಪ, ಇದು ಮಾಡ್ತಾರೆ ಹೇಳ್ತಾರೆ.
ಹ್ಮ್ ಅಕ್ಷರ ದುಂಡಾಗೋರ್ಗೆ ಈಗ ಮೇನ. ಇವ್ರ ಶಾಣ್ಯರು ಅದಾರ, ಅಕ್ಷರನು ದುಂಡಾಗ್ಯಾವ. ಅಹ್, ದುರ್ಗಪ್ಪ, ನಿಂದು ನಿನ್ನೂ ಅಕ್ಷರ ದುಂಡಾಕವನ ಮತ್ತೊಮ್ಮ ಮತ್ತೆ ನಿನ್
ಹ್ಞೂ.
ಅದು ತೋರ್ಸ.
ಆರ್ ನಾ ಇದು ನಾ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ಲ ನಾ.
ತೊಂಬ ಇಲ್ಲಿ ನೋಡ್ಬೇಕು ನಿನ್ನೂ. ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ಲ, ನಾಳೆ ಮಾಡ್ಕೊಂಬ ನೋಡೋನು.
ನಂಗೆ ಜ್ವರ.
ಹಾ, ನಿನ್ನ ಅಕ್ಷರ ನೋಡ್ತೀವಿ ನಾವು. ಹಾ, ಜ್ವರ ಬಂದ ಕಡಿಮೆ ಆಗಿಲ್ಲ ಇನ್ನ?
ಈಗ ಸ್ವಲ್ಪ ಇದು ದವಾಖಾನೆ ತೋರ್ಸೀನಿ.
ಏನಾಗೊಂದೈತಿ?
ಇದು ಗಂಟ್ಲು ಗಂಟ್ಲು ಕೆರೆದ್ರಿ, ತಲೆ ನುಸಿದಂಗೆ.
ಹೌದಾ? ಮತ್ತೆ ಬಿಡ್ಬೇಕಿಲ್ಲ ಸಾಲಿ ನೀನು. ಹೋಮ್ವರ್ಕ್ ತೋರಿಸಿರ ಎಲ್ಲರೂ? ಹಾಂ ಹಾಂ, ತೊಂಬ.
ನಂದಿಲ್ಲ.
ಹ್ಞೂ, ಹೇಳಪ್ಪ, ಇನ್ನೊಮ್ಮೆ ಹೇಳಪ್ಪ ನಿನ್ನ ಕತಿ, ನಿನ್ನ ಕತಿ ನೋಡ್ದ. ಎಲ್ಲ ಭಾಳ ಬರ್ದಾನಂತಿವ, ಭಾಳ ಬರ್ದಾನ. ಹಿಂಗಾಗಿ ಕೈ ನುಸ್ಸಿ ಬಿಟ್ಟೈತಿ, ಒಂದು ತುಂಬಿ ಹರಿಯಾಕುತ್ ಬಿಟ್ಟೈತಿ ನೋಡ್ಬೇಕದ. ಅದಿಲ್ಪ
ಕೈ ಮತ್ತೆ
ಕೈ ಬ್ಯಾನೆ ಆಗತೈತಿ ಅಲ್ಲ?
ಎಲ್ಲಿ ಬರ್ಕೊಂಬಂದ.
ಎಲ್ಲೇ ಅಷ್ಟೇ ಅದ ಮೂರು ಪೇಜು, ಎರಡು ದಿವ್ಸ ಸೂಟಿ. ಕೈ ನುಚ್ಚಿ ಬಿಡ್ತಾನೆ ನಿನಗೆ. ಕಳ್ಳ ಕಳ್ಳ, ಬರ್ತಾ ಬರ್ತಾ ಮೈಗಳಾಗುತ್ತಿ ನೀನು. ಹಾಂ, ನೀ ಎಷ್ಟು ಪೇಜ್ ಬರ್ದಿಯಪ್ಪ ಹರ್ಷವರ್ಧನ್? ನಿನ್ನೆ ಹೇಳ, ತೋರಿಸ್ಪ ಇಲ್ಲಿ ನೋಡೋಣ, ಎಷ್ಟು ಪೇಜ್ ಬರ್ದಿ ನೀನು?
ನಾ ರೀ. ನಾನು ಬರ್ಕೊಂಡ್ ಬಂದಿನ್ರಿ.
ನೋಡಿಲ್ಲಿ, ಒಂದು ಪೇಜಾ? ಹಾಂ, ಇದು ಎರಡು ಪೇಜ್, ಎರಡು ಪೇಜ್, ಮೂರು ಪೇಜ್.
ಯಾಡ್ರಿ.
ಅದು ಅಕ್ಷರ ಎಷ್ಟು ದುಂಡಾಗ್ಯಾವ ಸ್ವಲ್ಪ ಸರಿ ಬೆಳಕು ಬಿಡು. ಅಕ್ಷರ ನೋಡಿ ಹೆಂಗೆ ಮುತ್ತಿಟ್ಟಾಗ್ಯಾವ ನೋಡು. ನಾಲ್ಕು ಪೇಜ್,
ಐದು ಪೇಜ್ ಆತು.
ಮಲ್ಲಿಕಾರ್ಜುನ, ಇವನ ಕೈ ನುಸ ಅಂದಿಲ್ಲ, ನೀನು ಸಿಳ್ಳಿ ಮಿಡಿ ಎರಡು ಅಕ್ಷರ ಬರ್ಕೊಂಡು ಕೈ ನುಸ್ತತೀಯ.
ಟೀಚರ್.
ನೀ ಯಾಕೋ ಬಾ ಮೈಗಳ ಆಗುತ್ತಿ ನೋಡಿ ನೀನು.
ಟೀಚರ್, ನಾ ಮನೆ ಹೋಗಿ ಗಣಿತ ಪುಸ್ತಕ ತರ್ತೀನಿ.
ನೀ ಪಟ ಪಟ ಓಡೋಗಿ ನೀ ಗಣಿತ ಪುಸ್ತಕ ತೊಂಬ. ಹಂಗ ಮೊದ್ಲು ಕೈ ಬೀಸ್ಕೊಂತ ಬಾ. ಹಾಂ ಹಾಂ ನೋಡು ಎಷ್ಟು ಮಾಡಬೇಕು, ಕೆಲಸ ಮಾಡಬೇಕು ತಗೋ. ಹ್ಞೂ ಇವಂದಂತರೂ ನಿಮ್ಮ ಮನ್ಯಾಗ ತೀರ್ಕೊಂಡಿದ್ರೆ ನೀ ನಡಿ ನಡಿ. ಹಾಂ, ನೀನೇನು ಮಾಡಿದಿಪ್ಪ? ಮೈಗಳ ಹೇಳಾಕ ಒಂದು ಇದಿರ್ಬೇಕು. ತಗೋ, ಬಂದ್ ಮಾಡು ಸರಿ.